Hi friends, ಇವತ್ತು ಜಿಗ್ಜಾಗ್ ಮಿಷಿನ್ನಲ್ಲಿ ಜಿಗ್ಜಾಗ್ ಹೇಗೆ ಮಾಡೋದು ಸ್ಯಾರಿಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇದು ಜಿಗ್ಜಾಗ್ ಮಿಷಿನು. ಜಿಗ್ಜಾಗ್ ಮಿಷಿನ್ನಲ್ಲಿ ಮೊದಲಿಗೆ ನಾನು ನೋಡಿ ದಾರ ಹಾಕ್ಕೊಂಡಿದ್ದೀನಿ. ಈ ದಾರನ ಹೇಗೆ ಹಾಕ್ಕೊತೀನಿ ಮತ್ತು ಈ ಸೆಟ್ಟಿಂಗ್ಸ್ಗಳನ್ನ ಹೇಗೆ ಚೇಂಜ್ ಮಾಡ್ಕೊತೀನಿ ಅಂತ ನೋಡಿ ಫ್ರೆಂಡ್ಸ್. ನಾನು ಈ ಡಬ್ಬಿಗೆ ದಾರ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ದಾರ ಹಾಕ್ಕೊಂಡಿದ್ದೀನಿ. ಈ ಇದನ್ನು ಈ ಡಬ್ಬಿ ಒಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಹಾಕಬೇಕು. ನೋಡಿ, ಇದು ಈ ಥರ ಇರುತ್ತೆ ಬಾಬಿನ್. ನೋಡಿ, ನಾನು ಒಳಗಡೆ ಹಾಕಿ ನೋಡಿ, ಇಲ್ಲಿ ಏನು ನಿಮಗೆ ಕಾಣಿಸ್ತಾ ಇದೆ ಮಾರ್ಕು, ನಾನು ಅದ್ರೊಳಗಡೆಯಿಂದ ಬರ್ತೀನಿ. ಬಂದು ನೋಡಿ, ಈ ಥರ ಈ ಥರ ತಗೊಂಡು ಸ್ವಲ್ಪ ಹಿಂಗೆ ಮುಂದಕ್ಕೆ ಮೂವ್ ಮಾಡಿದ್ರೆ ದಾರಾನ ಇಲ್ಲಿ ಸುತ್ತುತ್ತೆ. ನೋಡಿ, ಈ ಥರ ಈ ಕಂಡೀಷನಲ್ಲಿ ನಾನು ಈ ಡಬ್ಬಿನ ಹಾಕ್ತಾ ಇದ್ದೀನಿ. ಸ್ಟ್ರೈಟಾಗಿ ಹಾಕಬೇಕು. ನೋಡಿ, ನಾನು ದಾರನ ಇಲ್ಲಿಂದ ತಗೊತಾ ಇದ್ದೀನಿ. ತಗೊಂಡು ನೋಡಿ, ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ನೆಕ್ಸ್ಟ್ ನೋಡಿ, ಇಲ್ಲಿ ಇಲ್ಲಿಗೆ ತಗೊಂಡೆ ದಾರ. ನೆಕ್ಸ್ಟ್ ನೋಡಿ, ಇಲ್ಲಿಂದ ಜಸ್ಟ್ ಸುತ್ತುತ್ತಾ ಇದ್ದೀನಿ ಅಷ್ಟೇ. ಸುತ್ತಿ ಮೇಲ್ಗಡೆ ಬಂದು ನೋಡಿ ನೋಡಿ ಇಲ್ಲಿಂದ ದಾರ ತಗೊಂಡೆ. ದಾರ ತಗೊಂಡು ನೋಡಿ ಇಲ್ಲಿಂದ ಇಲ್ಲಿ ಇಲ್ಲಿಗೆ ಹಾಕಿದೆ. ಸೂಜಿಗೆ ದಾರ ಹಾಕ್ತಾ ಇದ್ದೀನಿ. ಇದು ಸ್ಟ್ರೈಟಾಗಿ ಹಾಕಬೇಕು. ನಾರ್ಮಲ್ ಮಷೀನಲ್ಲಿ ನಾವು ಈ ಕಡೆ ಸೈಡಿಂದ ಹಾಕ್ತೀವಿ. ಜಿಗ್ಜಾಗ್ ಮಿಷಿನಲ್ಲಿ ನಾವು ಸೂಜಿನ ಮುಂದೆಯಿಂದನೇ ಹಾಕಬೇಕು. ನಾನು ಮುಂದೆಯಿಂದ ಹಿಂದಕ್ಕೆ ಸೂಜಿ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಇಲ್ಲಿ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಇದನ್ನು ನಾವು ಚೇಂಜ್ ಮಾಡಬೇಕು ಅಂದರೆ ನೋಡಿ, ಇಲ್ಲಿ ಕೆಳಗಡೆ ಇದೆಯಲ್ಲ ನೋಡಿ, ಇದನ್ನು ಸ್ವಲ್ಪ ಲೂಸ್ ಮಾಡಬೇಕು. ನೋಡಿ, ಇಲ್ಲಿ ಸ್ವಲ್ಪ ಲೂಸ್ ಮಾಡಬೇಕು. ನೋಡಿ, ಇಲ್ಲಿ ಟೂ ಇದೆಯಲ್ಲ, ಟೂಗೆ ನಿಲ್ಲಿಸ್ಕೊಬೇಕಾಗುತ್ತೆ ನಾವು. ಇಲ್ಲಿ ನೋಡಿ, ಎರಡನೇ ನಂಬರ್ ಕಾಣಿಸ್ತಾ ಐತೆ. ನೋಡಿ, ಇಲ್ಲಿ ಟೂ ನಂಬರ್ ಕಾಣಿಸ್ತಿದೆಯಲ್ಲ, ಆ ಟೂ ನಂಬರ್ಗೆ ಕರೆಕ್ಟಾಗಿ ನಾವು ಈ ಥರ ನಾವು ನಮ್ಮ ಹೆಬ್ಬೆರಳಲ್ಲಿ ಈ ಥರ ಮಾರ್ಕ್ ಈ ಈ ಥರ ಇಟ್ಕೊಂಡು ನೋಡಿ ಇಲ್ಲಿ ಟೈಟ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಟೈಟ್ ಮಾಡಬೇಕಾಗತ್ತೆ. ನೋಡಿ, ಟೈಟ್ ಮಾಡೋದ್ರಿಂದ ಇಲ್ಲಿ ಇದು ಕೂತ್ಕೊಳ್ತು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರಬಹುದು. ಇಲ್ಲಿ ನೋಡಿ, ಇಲ್ಲಿ ಝೀರೋ ಒನ್ ಟೂ ತ್ರೀ ಅಂತ ಮೇಲ್ಗಡೆ ಇದೆ, ಹಾಗೆ ಒನ್ ಟೂ ತ್ರೀ ಫೋರ್ ಅಂತ ಕೆಳಗಡೆ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ, ಬಟ್ ಇಲ್ಲಿ ಏನು ಮಾಡಬೇಕು, ನಾವು ಝೀರೋಗಿಂತ ಒಂದು ಸ್ವಲ್ಪ ನೋಡಿ ಇದನ್ನು ಸುತ್ತಿಸ್ಬೇಕು. ಸುತ್ತಿಸಿ ಒಂದು ಸ್ವಲ್ಪ ಕೆಳಗಡೆ ಎಳ್ಕೊಬೇಕು. ಅಂದರೆ ಝೀರೋಗಿಂತ ಸ್ವಲ್ಪ ಕೆಳಗಡೆ ಇಟ್ಕೊಬೇಕು.
ನೋಡಿ, ಟೈಟ್ ಮಾಡ್ತಾ ಇದ್ದೀನಿ. ಅಂದರೆ ಇದು ದಾರ ಒಂದು ನಾವೇನು ಸ್ಟಿಚ್ ಹಾಕಿರ್ತೀವಿ ಅದರ ಗ್ಯಾಪ್ ಏನಿದೆ ಅದನ್ನು ನಾವು ಇದರಿಂದನೇ ಮೆಷರ್ ಮಾಡೋದು. ಸೊ ಈಗ ನೀವು ಝೀರೋಯಿಂದ ಕೆಳಗಡೆ ಇಟ್ಕೊಳ್ಳಿ, ನೋ ಪ್ರಾಬ್ಲಮ್, ಅಷ್ಟು ಸಾಕು. ನೋಡಿ, ಒಂದ್ಸಲ ಈ ಮಿಷಿನ್ ವೀಲ್ನ ಮುಂದಕ್ಕೆ ತಂದು ಹಿಂದಕ್ಕೆ ತರ್ತೀನಿ. ಆವಾಗ ನೋಡಿ ಕೆಳಗಡೆಯಿಂದ ದಾರ ಬರುತ್ತೆ. ಸೊ ನೋಡಿ, ಎರಡು ದಾರ ಬಂದಿದೆ. ಸೊ ಎರಡು ದಾರನೂ ನಾನು ಇದ್ರೊಳಗಡೆ ಹಾಕ್ಕೊಂಡು ಹಿಂದಕ್ಕೆ ತಳ್ತೀನಿ. ಫ್ರೆಂಡ್ಸ್, ಮೊದಲಿಗೆ ಸ್ಯಾರಿ ಅಂಚನ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಬೇಕು. ನಾನು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಫಸ್ಟು ಟಂಚನ್ನು ಮೇಲೆತ್ತಿ ನೋಡಿ ನೋಡಿ ಈ ಥರ ಉಲ್ಟಾ ಸೈಡು ನಮ್ಮ ಕಡೆ ಇರಬೇಕು. ನೋಡಿ, ಇದು ಸೀದಾ ಸೈಡ್ ಇದೆ. ನೋಡಿ, ಇದು ಉಲ್ಟಾ ಸೈಡು. ಸೊ ಉಲ್ಟಾ ಸೈಡ್ ನೋಡಿ, ಈ ಥರ ಏನು ಇದು ಟಂಚನ್ ಇದೆಯಲ್ಲ, ಇದ್ರೊಳಗಡೆ ನೋಡಿ ಈ ಥರ ಹಾಕ್ತಾ ಇದ್ದೀನಿ ನಾನು ಬಟ್ಟೆನ ಹಾಕಿ ಜಸ್ಟ್ ಇದನ್ನು ಕೆಳಗಡೆ ಬಿಟ್ಟೆ. ಬಿಟ್ಟು ನೋಡಿ ಸ್ವಲ್ಪ ಮುಂದಕ್ಕೆ ಎಳ್ಕೊಂಡು ಈ ಥರ ಆಗಿದೆ, ಇಷ್ಟು ಮುಂದೆ ಬಂದಿದೆ. ಸೊ ಹಿಂದ್ಗಡೆ ಇರೋ ದಾರನ ನಾನು ಎರಡನೇ ಬೆರಳಲ್ಲಿ ಇಟ್ಕೊಂಡು ನಾನು ಮಿಷಿನ್ ವೀಲ್ನ ತಿರುಗಿಸ್ತಾ ಇದ್ದೀನಿ. ನೋಡಿ ನೋಡಿ ಸುತ್ಕೊತಾ ಇದೆ, ಹೇಗೆ ಸುತ್ಕೊತಾ ಇದೆ ಅಂತ ನೋಡಿ ನೀವೇ. ನೋಡಿ ನೋಡಿ ಈ ಥರ ಸುತ್ಕೊತಾ ಐತೆ. ನೋಡಿ, ಈ ಥರ ಅದಾಗದೆ ರೋಲ್ ಮಾಡ್ಕೊಂಡು ಮುಂದಕ್ಕೆ ಹೋಗುತ್ತೆ. ಫ್ರೆಂಡ್ಸ್, ಕೆಲವೊಂದು ಸಲ ನಾವು ಮಿಷಿನ್ಗೆ ಸ್ಯಾರಿ ಹಾಕಿದಾಗ, ಈ ಸ್ಯಾರಿ ಅಂಚನ್ನು ಹಾಕಿದಾಗ ಮುಂದಕ್ಕೆ ಹೋಗಲ್ಲ, ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಆವಾಗ ನಾವು ಚೇಂಜ್ ಮಾಡ್ಕೊಬೇಕಾಗತ್ತೆ ಒಂದೇ ಒಂದು ಸೆಟ್ಟಿಂಗ್ಸ್ನ. ಕೆಲವೊಂದು ಸಲ ಹೋಗುತ್ತೆ, ತೆಳುವಾಗಿದೆ ಬಟ್ಟೆ ಮತ್ತು ರೇಷ್ಮೆ ಬಟ್ಟೆ ಎರಡರ ಮೇಲೂ ಡಿಪೆಂಡ್ ಆಗುತ್ತೆ ಸ್ಯಾರಿ ಹೇಗಿದೆ ಅಂತ. ಸೊ ಎಲ್ಲಿ ಚೇಂಜ್ ಮಾಡಬೇಕು ಬನ್ನಿ ಹೇಳ್ತೀನಿ. ನೋಡಿ, ಇಲ್ಲಿ ಇದು ಝೀರೋಗಿಂತ ಕೆಳಗಡೆ ಇಟ್ಕೊಂಡಿರಿ ಅಂತ ಹೇಳಿದೆ ಅಲ್ವಾ. ಒಂದು ವೇಳೆ ಆ ಥರ ಮುಂದಕ್ಕೆ ಹೋಗ್ತಾ ಇಲ್ಲ ಪಾಯಿಂಟು ಅಂತಂದರೆ ನೀವು ಝೀರೋಯಿಂದ ಸ್ವಲ್ಪ ಮೇಲಕ್ಕೆ ಇಟ್ಕೊಳ್ಳಿ, ಅಂದರೆ ಇಲ್ಲಿ ಮೇಲ್ಗಡೆ ಒನ್ಗೆ ಇಟ್ಕೊಳ್ಳಿ, ಆವಾಗ ಮುಂದಕ್ಕೆ ಹೋಗುತ್ತೆ. ಸೊ ಇದೊಂದು ಕೀ ಪಾಯಿಂಟು ನೆನ್ಪಿಟ್ಕೊಂಡಿರಿ. ಫುಲ್ಲು ನೋಡಿ, ಈ ಥರ ಬಿಡ್ತಾ ಹೋದರೆ ಅದಾಗದೇ ರೋಲ್ ಮಾಡ್ಕೊಳ್ತಾ ಹೋಗ್ತಾ ಇರುತ್ತೆ. ನೋಡಿ, ನಾವು ಜಾಸ್ತಿ ಬಟ್ಟೆ ಕೊಡಬಾರ್ದು, ಸ್ವಲ್ಪ ಬಟ್ಟೆ ಮಾತ್ರ ಕೊಡಬೇಕು. ನೋಡಿ, ಈ ಥರ ಕೊಟ್ಟರೆ ಅದಾಗದೇ ತಗೊಳ್ತಾ ಹೋಗ್ತಾ ಇರುತ್ತೆ ಬಟ್ಟೆನ. ನೋಡಿ ನೋಡಿ ಇದನ್ನು ಸ್ಟ್ರೈಟಾಗಿ ಹಿಂದೆ ಸ್ಟ್ರೈಟಾಗಿ ಎಳಿತಾ ಇರಬೇಕು, ಮುಂದೆ ಬಟ್ಟೆ ಕೊಡ್ತಾ ಇರಬೇಕು. ಎಕ್ಸ್ಟ್ರಾ ಬಂದರೆ ಅಲ್ಲಲ್ಲೇ ಕಟ್ ಮಾಡಿಬಿಡ್ಬೇಕು.
Friends, ಲಾಸ್ಟ್ಗೆ ನೀವು ಇನ್ನೊಂದು ಸಲ ರಬ್ ಮಾಡಿಕೊಂಡ್ರು ಮಾಡ್ಕೊಬೋದು, ಇಲ್ಲಾಂದ್ರೂ ಏನು ಪರವಾಗಿಲ್ಲ. ನಾರ್ಮಲ್ ಥ್ರೆಡ್ ಆಗಿರೋದ್ರಿಂದ ಏನು ಕಳ್ಕೊಳ್ಳಲ್ಲ, ವೈರ್ ಆಗಿದ್ದರೆ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇನ್ನೂ ಒಂದ್ಸಲ ರಬ್ ಮಾಡಬೇಕು ಅಂದರೆ ಜಸ್ಟ್ ಸ್ವಲ್ಪ ಮುಂದೆ ಬಂದು ನೋಡಿ, ಮುಂದೆ ಬನ್ನಿ ನೋಡಿ, ಇಷ್ಟು ದಾರ ಇದೆ. ಮತ್ತೆ ಹಿಂದೆ ಹೋಗಿ ನೋಡಿ ಈ ಥರ, ಮತ್ತೆ ಇನ್ನೊಂದು ಸಲ ಬನ್ನಿ ನೋಡಿ, ಆವಾಗ ರಬ್ ಆಗಿರುತ್ತೆ. ನೆಕ್ಸ್ಟ್ ಈ ಥರ ಕಟ್ ಮಾಡಿ.
ಫ್ರೆಂಡ್ಸ್, ಸೀದಾ ಸೈಡಿಂದ ಸ ಜಿಗ್ಜಾಗ್ ಹೇಗೆ ಬಂದಿದೆ ಅಂತ ನೋಡಿ. ನೋಡಿ, ಇಷ್ಟು ನೀಟಾಗಿ ಬಂದಿದೆ. ಝೂಮ್ ಹಾಕ್ತೀನಿ ಸ್ವಲ್ಪ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.